ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ನಾಳೆನೇ ಪರಮ ಪವಿತ್ರವಾಗಿರುವಂತಹ ಹನುಮಾನ್ ಜಯಂತಿ. ಈ ಹನುಮಾನ್ ಜಯಂತಿಗೆ ಒಂದು ವಿಶೇಷವಾಗಿರುವಂತಹ ಪ್ರತ್ಯೇಕತೆ ಇದೆ. ಅದೇನಪ್ಪ ಅಂದರೆ, ಚೈತ್ರ ಶುದ್ಧ ಹುಣ್ಣಿಮೆ ದಿವಸ ಈ ಹನುಮಾನ್ ಜಯಂತಿ ಬಂದಿದೆ. ಅದರಲ್ಲೂ ಮಂಗಳವಾರದ ದಿವಸ ಹನುಮಾನ್ ಜಯಂತಿ ಬಂದಿದೆ. ಆಂಜನೇಯ ಸ್ವಾಮಿ ಹುಟ್ಟಿರುವುದು ಸಹ ಮಂಗಳವಾರದ ದಿವಸವೇ ಅಲ್ವಾ? ಅದರಲ್ಲೂ ಚೈತ್ರ ಶುದ್ಧ ಹುಣ್ಣಿಮೆ ಅಂದರೆ ವಿಶೇಷವಾಗಿರುವಂತಹ ದಿವಸ. ಹನ್ನೆರಡು ವರ್ಷಗಳಿಗೆ ಒಮ್ಮೆ ಈ ರೀತಿ ವಿಶೇಷವಾಗಿರುವಂತಹ ಹನುಮಾನ್ ಜಯಂತಿ ಹಬ್ಬ ಬರುತ್ತೆ. ಮೊನ್ನೆ ಶ್ರೀರಾಮನವಮಿ ಹಬ್ಬದ ದಿವಸ ನಾವು ಶ್ರೀರಾಮದೇವರನ್ನ ಶ್ರದ್ಧಾ ಭಕ್ತಿಗಳಿಂದ ಪೂಜೆ ಮಾಡಿ ಸ್ವಾಮಿಯ ಅನುಗ್ರಹವನ್ನು ಪಡೆದಿದ್ದೀವಲ್ವಾ? ನಾಳೆ ಹನುಮಾನ್ ಜಯಂತಿ ದಿವಸ ಸರ್ವದೇವತಾ ಸ್ವರೂಪನಾಗಿರುವಂತಹ ಆಂಜನೇಯ ಸ್ವಾಮಿಯನ್ನ ಪೂಜೆ ಮಾಡಿ ಸ್ವಾಮಿಯ ಅನುಗ್ರಹವನ್ನು ಪಡೆಯೋಣ. ಯಾಕೆ ಅಂದರೆ ಆಂಜನೇಯ ಸ್ವಾಮಿ ಅಂದರೆ ಸಾಮಾನ್ಯವಲ್ಲ. ನಮ್ಮ ಹಿಂದೂಗಳಿಗೆ ಮೂವತ್ತ್ಮೂರು ಕೋಟಿ ದೇವತೆಗಳಿದ್ದಾರೆ. ಎಲ್ಲ ದೇವತೆಗಳನ್ನು ನಾವು ಪೂಜೆ ಮಾಡೋದಕ್ಕಾಗೋದಿಲ್ಲ. ಆದರೆ ಒಬ್ಬ ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡಿದರೆ ಮೂವತ್ತ್ಮೂರು ಕೋಟಿ ದೇವತೆಗಳನ್ನು ಪೂಜೆ ಮಾಡಿದಷ್ಟು ಫಲ ಸಿಗುತ್ತೆ ಅಂತ ಪರಾಶರ ಸಂಹಿತ ಎನ್ನುವಂತಹ ಗ್ರಂಥದಲ್ಲಿ ಹೇಳಿದ್ದಾರೆ. ಆಂಜನೇಯಂ ಮಹಾವೀರಂ ಬ್ರಹ್ಮ ವಿಷ್ಣು ಶಿವಾತ್ಮಕಂ ಬಾಲಾರ್ಕ ಸದೃಶಾಭಾಸಂ ರಾಮದೂತಂ ನಮಾಮ್ಯಹಂ. ಒಬ್ಬ ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡಿದ್ರೆ ಎಲ್ಲ ದೇವತೆಗಳ ಅನುಗ್ರಹನೂ ಸಿಗುತ್ತೆ. ಅಷ್ಟೇ ಅಲ್ಲ, ಆಂಜನೇಯ ಸ್ವಾಮಿಯನ್ನ ಆರಾಧನೆ ಮಾಡಿದ್ರೆ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್ ಅಂತ ಹೇಳಿದ್ದಾರೆ ಮಹರ್ಷಿ. ಬುದ್ಧಿರ್ಬಲಂ, ಬುದ್ಧಿ ಚೆನ್ನಾಗಿ ಕೆಲಸ ಮಾಡುತ್ತೆ. ನೋಡಿ, ಕೆಲವರು ಏನು ಕೆಲಸ ಮಾಡ್ತಾ ಇದ್ದಾರೋ ಅವ್ರಿಗೆ ಗೊತ್ತಾಗೋದಿಲ್ಲ. ಕೆಲವರು ಮಕ್ಕಳು ಓದಿದ್ದು ಚೆನ್ನಾಗಿ ನೆನಪಿರೋದಿಲ್ಲ. ಅಂಥವರು ಈ ಆಂಜನೇಯ ಸ್ವಾಮಿಯನ್ನು ಉಪಾಸನೆ ಮಾಡಿದ್ರೆ ಅವರಿಗೆ ಒಳ್ಳೆ ಜ್ಞಾಪಕ ಶಕ್ತಿ, ಬುದ್ಧಿ ಬಲ ಇರುತ್ತೆ. ಯಶೋಧೈರ್ಯಂ, ಒಳ್ಳೆ ಯಶಸ್ಸಿರುತ್ತೆ, ಧೈರ್ಯ, ಅವ್ರು ಯಾರಿಗೂ ಭಯ ಪಡೋದಿಲ್ಲ. ಭೂತ ಪ್ರೇತ ಪಿಚಾಚ ಶಾಕಿನಿ ಡಾಕಿನಿ ಮೊದಲಾಗಿರ್ತಕ್ಕಂಥ ದುಷ್ಟಶಕ್ತಿಗಳು ಅವರ ಹತ್ರಕ್ಕೆ ಸಹ ಬರೋದಿಲ್ಲ. ಅದೇ ರೀತಿಯಾಗಿ ಆರೋಗತ, ಒಳ್ಳೆಯ ಆರೋಗ್ಯ ಸಹ ಆಂಜನೇಯ ಸ್ವಾಮಿ ಕೊಡ್ತಾನೆ. ಯಾಕೆಂದರೆ ಈ ಕಾಲದಲ್ಲಿ ಅನಾರೋಗ್ಯ ಸಮಸ್ಯೆಗಳಿಂದ ಹಲವಾರು ಜನ ನೋವು ಅನುಭವಿಸ್ತಾ ಇದ್ದಾರೆ. ಅಂಥವರು ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡಿದ್ರೆ ಅವರಿಗೆ ಒಳ್ಳೆ ಆರೋಗ್ಯನೂ ಸಿಗುತ್ತೆ. ಯಾಕಂದರೆ ಸಂಜೀವಿನಿ ಸಹ ಆಂಜನೇಯ ಸ್ವಾಮಿ ಕೈಯಲ್ಲಿರುತ್ತೆ. ಅಜಾಡ್ಯಂ, ಜಾಡ್ಯ ಇಲ್ದಿರ ಇರೋದು. ವಾಕ್ಪಟುತ್ವಂಚ, ಚೆನ್ನಾಗಿ ಮಾತಾಡುವಂತಹ ಶಕ್ತಿಯನ್ನು ಸಹ ಆಂಜನೇಯ ಸ್ವಾಮಿ ಕೊಡ್ತಾನೆ. ಕೆಲವರು ಮಾತಾಡ್ತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ, ಇನ್ನೂ ಸ್ವಲ್ಪ ಹೊತ್ತು ಕೇಳಬೇಕು ಅನಿಸುತ್ತೆ. ಕೆಲವರು ಮಾತಾಡ್ತಾ ಇದ್ದರೆ ಎಲ್ಲರೂ ಅಲ್ಲಿಂದ ಎದ್ದು ಹೊರಟೋಗ್ತಾರೆ. ಆಂಜನೇಯ ಸ್ವಾಮಿಯನ್ನು ಉಪಾಸನೆ ಯಾರು ಮಾಡ್ತಾರೋ ಅವರ ವಾಕ್ಗೆ ಒಂದು ವಿಶೇಷವಾಗಿರುವಂಥ ಶಕ್ತಿ ಬರುತ್ತೆ. ಯಾಕಂದರೆ ಆಂಜನೇಯ ಸ್ವಾಮಿ ನವವ್ಯಾಕರಣ ಪಂಡಿತ. ನಾಲ್ಕು ವೇದಗಳನ್ನು, ಆರು ಶಾಸ್ತ್ರಗಳನ್ನು, ಹದಿನೆಂಟು ಪುರಾಣಗಳನ್ನು, ನೂರ ಎಂಟು ಉಪನಿಷತ್ತುಗಳನ್ನು, ಸಪ್ತಕೋಟಿ ಮಹಾಮಂತ್ರಗಳನ್ನು ಸೂರ್ಯದೇವನ ಹತ್ರ ಕಲ್ತಿರುವಂತಹ ಮಹಾನುಭಾವ ಆಂಜನೇಯ ಸ್ವಾಮಿ. ಈ ಕಲಿಯುಗದಲ್ಲೂ ಸಹ ಆಂಜನೇಯ ಸ್ವಾಮಿ ಇದ್ದಾನೆ. ಹಿಮಾಲಯಗಳಲ್ಲಿ ರಾಮನಾಮವನ್ನು ಜಪ ಮಾಡುತ್ತಾ ಅಲ್ಲಲ್ಲಿ ಋಷಿಗಳಿಗೆ ಕಾಣಿಸ್ತಾ ಇರ್ತಾನೆ. ತುಳಸಿದಾಸರಿಗೆ ಸಹ ಆಂಜನೇಯ ಸ್ವಾಮಿ ದರ್ಶನವನ್ನು ಕೊಟ್ಟಿದ್ದಾನೆ. ಆಯಪ್ಪ ಚಿರಂಜೀವಿ, ಆಂಜನೇಯ ಸ್ವಾಮಿಗೆ ಮೃತ್ಯುವೇ ಇಲ್ಲ. ಯಾರಾದರೆ ಹನುಮಾನ್ ಜಯಂತಿ ದಿವಸ ಅಂದರೆ ನಾಳೆ ಆ ಸ್ವಾಮಿಯನ್ನು ಶ್ರದ್ಧಾಭಕ್ತಿಗಳಿಂದ ಉಪಾಸನೆ ಮಾಡ್ತಾರೋ ಅವರಿಗೆ ಖಂಡಿತವಾಗಲೂ ಆಂಜನೇಯ ಸ್ವಾಮಿ ಪರಿಪೂರ್ಣ ಅನುಗ್ರಹ ಸಿಗುತ್ತೆ. ನಾಳೆ ಹನುಮಾನ್ ಜಯಂತಿ ಹಬ್ಬದ ದಿವಸ ಸರ್ವದೇವತಾ ಸ್ವರೂಪನಾಗಿರುವಂತಹ ಆಂಜನೇಯ ಸ್ವಾಮಿಯನ್ನು ಯಾವ ರೀತಿ ಪೂಜೆ ಮಾಡಬೇಕಂದ್ರೆ, ಪ್ರಾತಃ ಕಾಲದಲ್ಲಿ ನಿದ್ದೆ ಎದ್ದು ಶುಚಿರ್ಭೂತರಾಗಿ, ಅಂದರೆ ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆಯೇ ನಿದ್ದೆ ಎದ್ದು ಕಾಲಕೃತ್ಯಗಳನ್ನು ತೀರಿಸಿಕೊಂಡು ಸ್ನಾನ ಮಾಡಬೇಕು. ಸ್ನಾನ ಮಾಡುವಂತಹ ನೀರಲ್ಲಿ ಸ್ವಲ್ಪ ಗೋಮೂತ್ರ, ಒಂದು ತುಳಸಿ ದಳ, ಸಿಕ್ಕಿದ್ರೆ ಒಂದು ಪಾರಿಜಾತ ಪುಷ್ಪವನ್ನು ಹಾಕಿಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ತದನಂತರ ಕೇಸರಿ ಬಣ್ಣದ ವಸ್ತ್ರಗಳನ್ನು ಧರಿಸಬೇಕು. ಮಹಿಳೆಯರಾದರೆ ಕೇಸರಿ ಬಣ್ಣದ ಸೀರೆಯನ್ನು ಧರಿಸುವುದು ಉತ್ತಮ. ಗಂಡಸರಾದರೆ ಕೇಸರಿ ಬಣ್ಣದ ಪಂಚೆ, ಕೇಸರಿ ಬಣ್ಣದ ಜುಬ್ಬ ಹಾಕಿಕೊಳ್ಳಬಹುದು ಅಥವಾ ಬಿಳಿ ವಸ್ತ್ರಗಳನ್ನಾದರೂ ಧರಿಸಬಹುದು. ತದನಂತರ ಗಂಗಾ ಸಿಂಧೂರ ಪೂಜೆ ಸ್ಟೋರ್ಸಲ್ಲಿ ಕೇಳಿದ್ರೆ ಕೊಡ್ತಾರೆ, ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಸಹ ಹಂಚ್ತಾ ಇರ್ತಾರೆ. ಆ ಕೇಸರಿ ಬಣ್ಣದಲ್ಲಿರುತ್ತೆ ನೋಡಿ ಗಂಧ ಸಿಂಧೂರ, ಅದನ್ನು ತಗೊಂಡು ಬಂದು ನಾಮಿಟ್ಕೊಂಡು ತದನಂತರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಮುಂದ್ಗಡೆ ರಂಗೋಲಿ ಹಾಕ್ಕೊಂಡು, ಸಾಧ್ಯವಾದರೆ ಒಂದು ತೋರಣ ಸಹ ಮನೆ ಕಟ್ಕೊಂಡು ಪೂಜಾ ಮಂದಿರದಲ್ಲಿ ಹೋಗಿ ಒಂದು ಮಣೆ ಮೇಲೆ ಅಥವಾ ದರ್ಭಾಸನದ ಮೇಲೆ ಕುಳಿತುಕೊಳ್ಳಬೇಕು. ಆಂಜನೇಯ ಸ್ವಾಮಿ ಪೂಜೆ ಸಣ್ಣವರು, ದೊಡ್ಡವರು, ಮಹಿಳೆಯರು, ಪುರುಷರು, ಯಾವ ಕುಲದವರು ಬೇಕಾದರೂ ಮಾಡಬಹುದು. ಯಾಕಂದರೆ ನಾವೆಲ್ಲರೂ ಸಹ ಆಂಜನೇಯ ಸ್ವಾಮಿಗೆ ಮಕ್ಕಳೇ ಆದ ಕಾರಣ ನಾವೆಲ್ಲರೂ ಸಹ ಅಯ್ಯಪ್ಪನನ್ನು ಶ್ರದ್ಧಾಭಕ್ತಿಗಳಿಂದ ಪೂಜೆ ಮಾಡಬಹುದು. ಆಂಜನೇಯ ಸ್ವಾಮಿ ಪೂಜೆ ಮಾಡುವುದಕ್ಕೆ ನಮ್ಗೆ ಬೇಕಾಗಿರುವಂಥ ಮುಖ್ಯವಾದ ವಸ್ತು ಆಂಜನೇಯ ಸ್ವಾಮಿ ಫೋಟೋ. ನಿಮ್ಮ ಮನೆಯಲ್ಲಿದ್ದರೆ ಒಂದು ಆಂಜನೇಯ ಸ್ವಾಮಿ ಫೋಟೋ ಇಟ್ಕೊಂಡು ಪೂಜೆ ಮಾಡಬಹುದು, ಅಥವಾ ವಿಗ್ರಹ ಇದ್ದರೆ ಆ ವಿಗ್ರಹಕ್ಕೆ ಬೇಕಾದರೂ ನೀವು ಪೂಜೆ ಮಾಡಿಕೊಳ್ಳಬಹುದು. ಇಲ್ಲಾಂದರೆ ರಾಮದೇವ್ರ ಫೋಟೋ ಇರುತ್ತಲ್ವಾ, ಆ ರಾಮದೇವ್ರ ಫೋಟೋ ಅಲ್ಲಿ ಆಂಜನೇಯ ಸ್ವಾಮಿ ಇರ್ತಾನೆ, ಆ ಅಯ್ಯಪ್ಪನಿಗೆ ಬೇಕಾದರೂ ನೀವು ಪೂಜೆ ಮಾಡಿಕೊಳ್ಳಬಹುದು. ಫೋಟೋನ ಕ್ಲೀನಾಗಿ ಒರೆಸ್ಕೊಂಡು ಗಂಗಸಿಂಧೂರ ಸಮರ್ಪಣೆ ಮಾಡಿ ಆಂಜನೇಯ ಸ್ವಾಮಿಗೆ ಮುಖ್ಯವಾಗಿ ಕೆಂಪು ದಾಸವಾಳದ ಹೂವು, ಪಾರಿಜಾತ ಹೂವು, ಅದೇ ರೀತಿಯಾಗಿ ತುಳಸಿ ದಳಗಳನ್ನು ಸಮರ್ಪಣೆ ಮಾಡಬೇಕು. ಪಾರಿಜಾತ ಪುಷ್ಪಗಳಂದರೆ ಆಂಜನೇಯ ಸ್ವಾಮಿಗೆ ತುಂಬ ಇಷ್ಟ. ನಮಗೆ ಶಾಸ್ತ್ರದಲ್ಲೇ ಹೇಳಿದ್ದಾರೆ ಏನಂತ, ಆಂಜನೇಯ ಮತಿ ಪಾಟಲಾನನಂ ಕಾಂಚನಾದ್ರಿ ಕಮನೀಯ ವಿಗ್ರಹಂ ಪಾರಿಜಾತ ತರುಮೂಲವಾಸಿನಂ ಭಾವಯಾಮಿ ಪವಮಾನನಂದನಂ.
ಪಾರಿಜಾತ ವೃಕ್ಷದ ಕೆಳಗಡೆ ಕೂತ್ಕೊಂಡು ರಾಮನಾಮ ಧ್ಯಾನ ಮಾಡ್ತಾ ಇರ್ತಾನೆ ಆಂಜನೇಯ ಸ್ವಾಮಿ. ಪಾರಿಜಾತ ಹೂಗಳಂದರೆ ಅಯ್ಯಪ್ಪನಿಗೆ ತುಂಬ ಇಷ್ಟ. ಪಾರಿಜಾತ ಹೂಗಳಿಂದ ಪೂಜೆ ಮಾಡಿ. ಅದೇ ರೀತಿಯಾಗಿ ಕೆಂಪು ಬಣ್ಣದ ಮಂದಾರ ಹೂವುಗಳು, ಅದೇ ರೀತಿಯಾಗಿ ಈ ತುಳಸಿ ದಳಗಳಿಂದ ಸ್ವಾಮಿಯನ್ನು ಅರ್ಚನೆ ಮಾಡಬೇಕು. ಮುಖ್ಯವಾಗಿ ವೀಳ್ಯದೆಲೆ ಹಾರ, ಅಂದರೆ ವೀಳ್ಯದೆಲೆಗಳು ಒಂದು ಒಂಬತ್ತಾಗಲಿ ಅಥವಾ ಹದಿನೆಂಟಾಗಲಿ ಇಪ್ಪತ್ತೇಳಾಗಲಿ ಅಥವಾ ನಲವತ್ತೆಂಟಾಗಲಿ ನೂರ ಎಂಟಾಗಲಿ ಒಂದು ಹಾರದ ಥರ ಹೊಲೆದುಕೊಂಡು, ಸಾಧ್ಯವಾದರೆ ಈ ಸಿಂಧೂರದಲ್ಲಿ ಅದರ ಮೇಲೆ ಜೈ ಶ್ರೀರಾಮ್ ಅಂತ ಬರೋದು, ಆಂಜನೇಯ ಸ್ವಾಮಿ ಪರಿಪೂರ್ಣ ಅನುಗ್ರಹ ಸಿಗುತ್ತೆ. ಆಂಜನೇಯ ಸ್ವಾಮಿ ಅವರಿಗೆ ವಶನಾಗ್ತಾನೆ. ಅಷ್ಟೇ ಅಲ್ಲ, ಈ ಉದ್ದಿನ ವಡೆ ಹಾರವನ್ನು ಸಮರ್ಪಣೆ ಮಾಡಿದ್ರೆ ಕುಜದೋಷ ನಿವಾರಣೆ ಆಗುತ್ತೆ. ಅಂದರೆ ನಾಳೆ ಮಂಗಳವಾರ ಹನುಮಾನ್ ಜಯಂತಿ ಬಂದಿದೆಯಲ್ವಾ, ಉದ್ದಿನ ವಡೆಯಲ್ಲಿ ಒಂದು ಹಾರ ಮಾಡಿಕೊಂಡು ಆಂಜನೇಯ ಸ್ವಾಮಿಗೆ ಸಮರ್ಪಣೆ ಮಾಡಿದ್ರೆ ಕುಜದೋಷ, ಶನಿದೋಷ, ರಾಹುಕೇತು ದೋಷಗಳು ಪೂರ್ತಿಯಾಗಿ ನಿವಾರಣೆ ಆಗುತ್ತೆ. ಅಷ್ಟೇ ಅಲ್ಲ, ಆಂಜನೇಯ ಸ್ವಾಮಿ ಪೂಜೆಯಲ್ಲಿ ದೀಪಾರಾಧನೆ ವಿಶೇಷವಾಗಿರುವಂತಹ ಫಲ ಸಿಗುತ್ತೆ. ಎರಡು ದೀಪಗಳನ್ನು ತಗೊಂಡು ಅದರಲ್ಲಿ ತುಪ್ಪ ಹಾಕ್ಕೊಂಡು ಮೂರು ಮೂರು ಬತ್ತಿಗಳಾಕ್ಕೊಂಡು ದೀಪಾರಾಧನೆ ಮಾಡಿದ್ರೆ ಲಕ್ಷ್ಮೀ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಅದೇ ರೀತಿಯಾಗಿ ದೀಪಗಳಲ್ಲಿ ಎಳ್ಳೆಣ್ಣೆ, ಕರಿ ಎಳ್ಳು ಬರುತ್ತಲ್ವ, ಆ ಕರಿ ಎಳ್ಳಲ್ಲಿ ಶನಿ ಮಹಾತ್ಮ ಇರ್ತಾನೆ. ಆ ಕರಿ ಎಳ್ಳು ಎಣ್ಣೆಯನ್ನು ದೀಪದಲ್ಲಿ ಹಾಕಿ ದೀಪಾರಾಧನೆ ಮಾಡಿದ್ರೆ ಶನಿ ದೋಷಗಳು ನಿವಾರಣೆ ಆಗುತ್ತೆ. ತದನಂತರ ಆಂಜನೇಯ ಸ್ವಾಮಿಗೆ ಯಾವ ನೈವೇದ್ಯವನ್ನು ಇಡಬೇಕಂದ್ರೆ, ಬಾಳೆಹಣ್ಣು ಅಂದರೆ ತುಂಬ ಇಷ್ಟ ಸ್ವಾಮಿಗೆ. ಐದು ದೊಡ್ಡ ಬಾಳೆಹಣ್ಣನ್ನು ಇಡಬೇಕು, ಐದು ಸಂಖ್ಯೆಯಲ್ಲಿ ಇಡಬೇಕು. ಯಾಕಂದರೆ ಅಪ್ಪ ಪಂಚಮುಖ ಆಂಜನೇಯ ಸ್ವಾಮಿ ಆದ ಕಾರಣ ಐದು ಬಾಳೆಹಣ್ಣು. ಅದೇ ರೀತಿಯಾಗಿ ತೆಂಗಿನಕಾಯಿಯನ್ನು ಒಡೆದು ಆ ತೆಂಗಿನ ಚಿಪ್ಪನ್ನು ನಿವೇದನೆ ಮಾಡಬೇಕು. ಉದ್ದಿನ ವಡೆಯನ್ನು ನಿವೇದನೆ ಮಾಡಬೇಕು. ಮುಖ್ಯವಾಗಿ ಮೊಸರನ್ನು ನಿವೇದನೆ ಮಾಡಿದ್ರೂ ಸಹ ಆಂಜನೇಯ ಸ್ವಾಮಿ ಅನುಗ್ರಹ ಪರಿಪೂರ್ಣವಾಗಿ ಸಿಗುತ್ತೆ. ತದನಂತರ ಸ್ವಾಮಿಗೆ ತಾಂಬೂಲವನ್ನು ಕೊಟ್ಟು ಹಾರತಿಯನ್ನು ಮಾಡಿ ಆಂಜನೇಯ ಸ್ವಾಮಿ ದ್ವಾದಶ ನಾಮ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಓಂ ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಹನುಮಾನ್ ಅಂಜನಾ ಸೂನುಃ ವಾಯುಪುತ್ರೋ ಮಹಾಬಲಃ ರಾಮೇಷ್ಟಃ ಫಲ್ಗುಣಸಖಃ ಪಿಂಗಾಕ್ಷೋ ಅಮಿತವಿಕ್ರಮಃ ಉದಧಿಕ್ರಮಣಶ್ಚೈವ ಸೀತಾಶೋಕವಿನಾಶನಃ ಲಕ್ಷ್ಮಣಪ್ರಾಣದಾತಾ ಚ ದಶಗ್ರೀವಸ್ಯ ದರ್ಪಃ ದ್ವಾದಶೈತಾನಿ ನಾಮಾನಿ ಕಪೀಂದ್ರಸ್ಯ ಮಹಾತ್ಮನ ಸ್ವಾಪಕಾಲೇ ಪಠೇ ನಿತ್ಯಂ ಯಾತ್ರಾಕಾಲೇ ವಿಶೇಷತಃ ತಸ್ಯ ಮೃತ್ಯುಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಈ ರೀತಿ ಆಂಜನೇಯ ಸ್ವಾಮಿ ದ್ವಾದಶ ನಾಮ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಇದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ, ನೀವೆಲ್ಲರೂ ಸಹ ಒಂದು ಐದು ಬಾರಿ ಹೇಳಿಕೊಳ್ಳಿ. ಅದೇ ರೀತಿಯಾಗಿ ತುಳಸಿದಾಸ ವಿರಚಿತ ಹನುಮಾನ್ ಚಾಲೀಸ, ಜಯ ಹನುಮಾನ ಜ್ಞಾನ ಗುಣಸಾಗರ ಜಯ ಕಪೀಶ ತಿಹು ಲೋಕ ಉಜಾಗರ, ಈ ಸ್ತೋತ್ರ ಇದೆಯಲ್ವಾ, ಇದನ್ನು ಹೇಳಿಕೊಳ್ಳುವುದು ವಿಶೇಷವಾಗಿರುವಂತಹ ಫಲ ಸಿಗುತ್ತೆ. ಯಾಕಂದರೆ ಆಂಜನೇಯ ಸ್ವಾಮಿಗೆ ಹನುಮಾನ್ ಚಾಲೀಸ ಅಂದರೆ ತುಂಬ ಇಷ್ಟ. ಎಲ್ಲಿ ಹನುಮಾನ್ ಚಾಲೀಸ ಪಠನೆ ಮಾಡುತ್ತಾರೋ ಅಲ್ಲಿ ಬಂದು ಆಂಜನೇಯ ಸ್ವಾಮಿ ಕುಳಿತುಕೊಳ್ಳುತ್ತಾನೆ. ಇಲ್ಲ ಸ್ವಾಮಿ, ನಮಗೆ ದ್ವಾದಶ ನಾಮ ಸ್ತೋತ್ರ, ಈ ಹನುಮಾನ್ ಚಾಲೀಸ ಇವೆಲ್ಲ ಹೇಳೋದಕ್ಕೆ ಬರೋದಿಲ್ಲ ಅಂದರೆ ಶ್ರೀರಾಮದೂತಾಯ ಹನುಮತೇ ನಮಃ, ಶ್ರೀರಾಮದೂತಾಯ ಹನುಮತೇ ನಮಃ, ಶ್ರೀರಾಮದೂತಾಯ ಹನುಮತೇ ನಮಃ, ಇದು ಎಲ್ರಿಗೂ ಬಾಯಿ ತಿರುಗುತ್ತಲ್ವ. ನೂರ ಎಂಟು ಸಲ ಈ ಮಂತ್ರವನ್ನು ಜಪ ಮಾಡಿಕೊಂಡ್ರೆ ಖಂಡಿತವಾಗಲೂ ಆಂಜನೇಯ ಸ್ವಾಮಿ ಅನುಗ್ರಹ ಸಿಗುತ್ತೆ. ಈ ರೀತಿ ಶ್ರದ್ಧಾ ಭಕ್ತಿಗಳಿಂದ ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡಿ ಆಂಜನೇಯ ಸ್ವಾಮಿ ಹತ್ರ ಇರುವಂತಹ ಪ್ರಸಾದವನ್ನು ಕುಟುಂಬ ಸಭ್ಯರೆಲ್ಲರೂ ಹಂಚಿಕೊಂಡು ತಿನ್ನಬೇಕು. ತದನಂತರ ಹತ್ತಿರದಲ್ಲಿ ಆಂಜನೇಯ ಸ್ವಾಮಿ ದೇವಾಲಯ ಇದ್ದರೆ ಅಲ್ಲಿ ಹೋಗಿ ಸ್ವಾಮಿ ದರ್ಶನ ಮಾಡಿಕೊಂಡು ಬನ್ನಿ. ಮುಖ್ಯವಾಗಿ ದೇವಾಲಯಕ್ಕೆ ಐದು ಪ್ರದಕ್ಷಿಣೆಗಳನ್ನು ಮಾಡಿ. ಆಂಜನೇಯ ಸ್ವಾಮಿ ದೇವಾಲಯ ಇಲ್ಲ ಅಂದರೆ ರಾಮಾಲಯ ಇರುತ್ತಲ್ವ, ಆ ರಾಮದೇವರ ದೇವಸ್ಥಾನಕ್ಕೆ ಹೋಗಿ ಶ್ರೀರಾಮಚಂದ್ರ ಮೂರ್ತಿಯನ್ನು ದರ್ಶನ ಮಾಡ್ಕೊಂಡು ಬಂದರೂ ಸಹ ಆಂಜನೇಯ ಸ್ವಾಮಿ ಪರಿಪೂರ್ಣ ಅನುಗ್ರಹ ಸಿಗುತ್ತೆ. ಮುಖ್ಯವಾಗಿ ಈ ಹನುಮಾನ್ ಜಯಂತಿ ದಿವಸ ಯಾವುದೇ ಕಾರಣಕ್ಕೂ ಮದ್ಯ ಮಾಂಸಗಳನ್ನು ಭುಜಿಸಬಾರದು, ಕ್ಷವರವನ್ನು ಮಾಡಿಕೊಳ್ಳಬಾರದು, ಸ್ತ್ರೀ ಪುರುಷ ಸಮಾಗಮ ಅಂದರೆ ದಾಂಪತ್ಯ ಜೀವನವನ್ನು ನಡೆಸಬಾರದು. ಖಂಡಿತವಾಗಲೂ ಹನುಮಾನ್ ಜಯಂತಿ ಪೂಜೆ ಮಾಡಿದವರು ಬ್ರಹ್ಮಚರ್ಯವನ್ನು ಆಚರಿಸಬೇಕು. ಮುಖ್ಯವಾಗಿ ಮನಸ್ಸಲ್ಲಿ ಆ ರಾಮದೇವರನ್ನು, ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ತಾ ಇದ್ದರೆ ನಮ್ಮ ಎಲ್ಲ ಪಾಪಕರ್ಮ ಸಹ ಪರಿಹಾರ ಆಗುತ್ತೆ. ವಿಶೇಷವಾಗಿ ರಾಜಯೋಗ ಅನ್ನೋದು ಹಿಡಿಯುತ್ತೆ. ನಮ್ಮ Shrinivasa Bhakti Channel ಸಭ್ಯರೆಲ್ಲರೂ ಸಹ ಆಂಜನೇಯ ಸ್ವಾಮಿ ಅನುಗ್ರಹದಿಂದ ಆಯುರಾರೋಗ್ಯಗಳು, ಅಷ್ಟೈಶ್ವರ್ಯಗಳು, ಸಕಲ ಸಂಪತ್ತುಗಳಿಂದ ನೂರು ವರ್ಷ ಸಂತೋಷವಾಗಿರಬೇಕೆಂದು ಆ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೀನಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.